A one T V news ವೀಕ್ಷಕರಿಗೆ ಸ್ವಾಗತ. ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮನವಿ. ಹೌದು ವೀಕ್ಷಕರೇ, ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ತಿಂಗಳ ಮಾರ್ಚ್ ಇಪ್ಪತ್ತ್ ಮೂರರ ಭಾನುವಾರದಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶ್ರೀನಿವಾಸಪುರ ರಸ್ತೆಯ ಬೂರಗಮಾಕಲಹಳ್ಳಿ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ವಿಜೃಂಭಣೆಯಿಂದ ಆಯೋಜಿಸಲಾಗಿದ್ದು, ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷರಾದ ಜಿಎಸ್ ರಘುನಾಥ್ ರೆಡ್ಡಿ ಅವರು ಕೋರಿದರು. ಇಂದು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ನಿರ್ಮಲಾನಂದನಾಥ ಸ್ವಾಮಿಗಳ ಅವರ ಆಶೀರ್ವಾದದೊಂದಿಗೆ ಕಾರ್ಯಕ್ರಮ ನಡೆಯಲಿದ್ದು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಶ್ರೀ ಮಂಗಳ ಮಂಗಳಾನಂದನಾಥ ಸ್ವಾಮೀಜಿ ಅವರು, ಶಾಸಕರು ಹಾಗೂ ಮಾಜಿ ಸಚಿವರಾದ ಜೆಟಿ ದೇವೇಗೌಡ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಎಂದು ಹೇಳಿದ ಅವರು, ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಗೋಪಾಲ್ ಗೌಡ, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಬಿ ಕೆಂಚಪ್ಪಗೌಡ, ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪ ರೆಡ್ಡಿ, ಗೌರವಾಧ್ಯಕ್ಷರಾದ ಯಲವಲಹಳ್ಳಿ ರಮೇಶ್, ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ ಡಾಕ್ಟರ್ ಟಿ ರಮೇಶ್, ರಾಜ್ಯ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರಾದ ರೇಣುಕಾ ಪ್ರಸಾದ್, ಕೆವಿ ಎಲ್ ಶ್ರೀನಿವಾಸ್, ಅಧ್ಯಕ್ಷರು ಭೂ ಸಮಿತಿ ರಾಜ್ಯ ಒಕ್ಕಲಿಗರ ಸಂಘ ಉಮಾಪತಿ ಶ್ರೀನಿವಾಸ್ ಗೌಡ ಅವರು ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು. ಮುಖ್ಯ ಅತಿಥಿಗಳಾಗಿ ಡಿಸಿಪಿ ದಕ್ಷಿಣ ವಿಭಾಗ ಡಿ ದೇವರಾಜ್ ಐಪಿಎಸ್, ಖ್ಯಾತ ವಕೀಲರು ಹಾಗೂ ಅಧ್ಯಕ್ಷರು ಜಿಲ್ಲಾ ಒಕ್ಕಲಿಗರ ಸಂಘ ಕೋಲಾರ ಕೆವಿ ಶಂಕರಪ್ಪ, ಸಮಾಜ ಸೇವಕರಾದ ಸೀಕಲ್ ರಾಮಚಂದ್ರ ಗೌಡ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ತೂಪಲ್ಲಿ ಚೌಡಾರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಪಿಎನ್ ಕೇಶವರೆಡ್ಡಿ, ವಾಣಿ ಕೃಷ್ಣಾರೆಡ್ಡಿ ಸೇರಿದಂತೆ ಎಂ ಪ್ರಕಾಶ್, ಸಿ ಮುನಿರಾಜು, ಮದನ್ ಕುಮಾರ್ ಅವರು ಆಗಿದ್ದಾರೆ. ಈ ವೇಳೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಅಭಿಷೇಕ್ ಎಸಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಕೆ ಮಂಜುನಾಥ್, ರಾಜ್ಯ ಉಪಾಧ್ಯಕ್ಷರಾದ J P Chandrashekar Reddy, Ravindra Gowda G, Madhu S, Surendra Reddy B, N Devaraj, Sadashivareddy C, Mohan C S ಸೇರಿದಂತೆ ಮತ್ತಿತರರು ಇದ್ದರು.
ಮಾಧ್ಯಮದ ದೇಶ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬರುವ ಭಾನುವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಸ್ಥಳ ಬೂರ್ಮಾಕಲಪಲ್ಲಿ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಜಗದ್ಗುರು ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಸನ್ಮಾನ್ಯ ಶ್ರೀ ಶ್ರೀ ಮಂಗಳಾನಂದ ನಾಥ ಸ್ವಾಮೀಜಿಯವರು ಗಣ್ಯರಾಗಿ ಬರಲಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಶ್ರೀ ಜಿ ಟಿ ದೇವೇಗೌಡರವರು, ಶಾಸಕರು, ಮಾಜಿ ಸಚಿವರು, ಚಾಮುಂಡೇಶ್ವರಿ ಕ್ಷೇತ್ರ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಗಣ್ಯರಾಗಿ ಆಗಮಿಸಲಿದ್ದಾರೆ. ಮತ್ತೊಬ್ಬ ಗಣ್ಯರು ಸನ್ಮಾನ್ಯ ಶ್ರೀ ಗೋಪಾಲ ಗೌಡರು, ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಅದೇ ರೀತಿ ರಾಜ್ಯ ಕೆಂಪೇಗೌಡ ಒಕ್ಕಲಿಗರ ಸಂಘದ ಅಧ್ಯಕ್ಷರುಗಳಾದ ಕೆಂಚಪ್ಪ ಗೌಡರು, ಪ್ರಧಾನ ಕಾರ್ಯದರ್ಶಿಗಳಾದ ಟಿ ಕೋನಪರೆಡ್ಡಿಯವರು, ಹಾಗೆ ಗೌರವಾಧ್ಯಕ್ಷರಾದ ಯಲವಳ್ಳಿ ರಮೇಶ್ ಅಣ್ಣವರು, ಅದೇ ರೀತಿ ಕಿಮ್ಸ್ ಆಸ್ಪತ್ರೆಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ರಮೇಶ್ರವರು, ಉಪಾಧ್ಯಕ್ಷರುಗಳಾದ ರೇಣುಕಾ ಪ್ರಸಾದ್ ಶ್ರೀನಿವಾಸರವರು, ಅದೇ ರೀತಿ ಅಧ್ಯಕ್ಷರು ಭೂ ಸಮಿತಿ ಅಧ್ಯಕ್ಷರಾದಂಥ ಉಮಾಪತಿ ಶ್ರೀನಿವಾಸ ಗೌಡರು, ಅದೇ ರೀತಿ ಡಿ ದೇವರಾಜರವರು, ಡಿ ಸಿ ಪಿ ದಕ್ಷಿಣ ವಿಭಾಗ ಅವರು, ಕೆ ವಿ ಶಂಕರಪ್ಪರು ಖ್ಯಾತ ವಕೀಲರು, ಕರ್ನಾ ಕೋಲಾರ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಅದೇ ರೀತಿ ಸೀಕಲ್ ರಾಮಚಂದ್ರಣ್ಣವರು, ಅದೇ ರೀತಿ ತೂಪಲ್ಲಿ ಚೌರೆಡ್ಡಿಯವರು, ಚಿಕ್ಕಬಳ್ಳಾಪುರ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಬಿ ಎನ್ ಕೇಶವರೆಡ್ಡಿಯವರು, ಕೆ ಎಂ ಕೆ ಕೃಷ್ಣಾರೆಡ್ಡಿ ಅವರ ಪುತ್ ಕೆ ಎಂ ಕೃಷ್ಣಾರೆಡ್ಡಿ ಅವರ ಪುತ್ರಿ ವಾಣಿ ಕೃಷ್ಣಾರೆಡ್ಡಿಯವರು, ಅದೇ ರೀತಿ ಎಂ ಪ್ರಕಾಶ್ ರಾಜದರ್ಶಿನಿ ಮಾಜಿ ನಗರಸಭಾ ಅಧ್ಯಕ್ಷರು ಚಿಕ್ಕಬಳ್ಳಾಪುರ ಅವರು, ಸಿ ಮುನಿರಾಜು ಆಕಾಶ್ ಹಾಸ್ಪಿಟಲ್ ಸಂಸ್ಥಾಪಕರು ಮಾಲೀಕರು, ಅದೇ ರೀತಿ ಮದನ್ ಕುಮಾರ್ ಉದ್ಯಮಿಗಳು ಹಾಗೂ ನಟ ಅಂಬರೀಷ್ರವರ ಅಣ್ಣನ ಮಗ. ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡೂ ಜಿಲ್ಲೆಗಳ ತಾಲೂಕು ಒಕ್ಕಲಿಗರ ಅಧ್ಯಕ್ಷರುಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿ ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಕುಲಬಾಂಧವರೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸಮಯ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸರಿಯಾದ ಸಮಯಕ್ಕೆ ಬಂದು ಎಲ್ಲ ಜನ ಬಂದು ನಮ್ಮ ಒಕ್ಕಲಿಗ ಕುಲಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಕಾರ್ಯದರ್ಶಿಯಾಗಿದ್ದೀನಿ, ಪ್ರಧಾನ ಕಾರ್ಯದರ್ಶಿಯಾಗಿ.
ಪ್ರಧಾನ.
ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಏನು ಇಪ್ಪತ್ತ್ಮೂರನೇ ತಾರೀಕು ಇಲ್ಲಿ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಎರಡು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ವಿಭಾಗ ಜಿಲ್ಲೆ ಏನು ಇದೆ ಎರಡೂ ಒಕ್ಕಲಿಗರ ಕುಟುಂಬದವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಸಂಘವನ್ನು ಯಶಸ್ವಿಗೊಳಿಸಬೇಕೆಂದು ಕೋರುತ್ತೇವೆ. ಯಾಕೆ ಈ ಸಂಘನ ಮಾಡುವ ಉದ್ದೇಶ ಏನಂದರೆ, ಈಗ ಆಲ್ರೆಡಿ ಸ್ಟೇಟಲ್ಲಿ ಒಂದು ಸಂಘ ಇದೆ, ಆದರೆ ಅವರು ಕೆಳಮಟ್ಟದಲ್ಲಿ ಬಂದು ಕೆಲಸ ಮಾಡೋಕ್ಕೆ ಅವ್ರ ಕೈಯಲ್ಲಿ ಆಗೋದಿಲ್ಲ. ಯಾಕಂದರೆ ಅಷ್ಟು ಒತ್ತಡ ಅವ್ರಿಗಿರುತ್ತೆ. ಅಲ್ಲಿ ಬೇಕಾದ್ರೆ ಕಾಲೇಜ್ ಸೀಟು ಅಥವಾ ಮೆಡಿಕಲ್ಲು ಏನಿದ್ರೆ ಅವ್ರ ಕೈಯಲ್ಲಿ ಆಗೋಷ್ಟು ಮಾಡ್ತಾಯಿದ್ದಾರೆ, ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ದಾರೆ, ತೊಂದರೆ ಇಲ್ಲ. ಆದರೆ ಇಲ್ಲಿ ಯಾವುದೇ ತಾಲೂಕಿಗೆ ಹೋದ್ರೂ ಸಂಘಗಳೈತೆ.
ಸಂಘ ಇದ್ರೂ ಯಾವುದೊಂದು ರಾಜಕೀಯಕ್ಕೆ ಒತ್ತಡದಿಂದ ಸರಿಯಾಗಿ ಆ ಆ ಕುಲ ಒಕ್ಕಲಿಗರ ಕುಲ ಬಾಂಧವರಿಗೆ ನಾವು ಸ್ಪಂದಿಸೋಕ್ಕಾಗ್ತಾ ಇಲ್ಲ. ಅದನ್ನು ಮನ್ಕೊಂಡು ನಾವು ಯಾವ ತಾಲೂಕನ್ನ ಆದ್ರೂ ಆ ತಾಲೂಕು ಸಂಘದಲ್ಲಿ ಬಿಟ್ಟು ನಾವು ಹೋಗ್ಬೇಕಾಗದೆ, ಸ್ಟೇಟ್ ಸಂಘ ಆದರೆ ಎಲ್ಲಿ ಬೇಕಾದರೂ ಹೋಗ್ಬೋದು. ನಮ್ಮವ್ರಿಗೆ ಯಾವ ಕುಲ ಬಾಂಧವ್ರಿಗೆ ಯಾರು ತೊಂದರೆ ಆಗಿದ್ದನ್ನು ನಾವು ಧೈರ್ಯವಾಗಿ ಅವ್ರಿಗೆ ಸಹಾಯ ಮಾಡೋಕ್ಕೆ ಹೋಗ್ಬೋದು ಅಂತೇಳಿ ಆ ಉದ್ದೇಶದಿಂದ ಈ ಸಂಘವನ್ನು ಮಾಡ್ತಾಯಿದ್ವಿ. ಈ ಸಂಘ ಮೂಲ ಉದ್ದೇಶ ಇಷ್ಟೇ, ಯಾವ ಹಳ್ಳಿಯಲ್ಲಿ ಯಾರು ಒಕ್ಕಲತನ ರೈತರಿದ್ದಾರೆ, ಅದನ್ನ ನಂಬ್ಕೊಂಡಿದ್ದಾರೆ, ಅವ್ರಿಗೇನೇ ಕಷ್ಟ ಬಂದಾಗ ನಾವು ಇದೀವಿ ಅಂತೇಳಿ ನಿಮ್ಮ ಜೊತೆ ನಾವು ನಿಮ್ಮ ಕಷ್ಟ ನಮ್ಮ ಕಷ್ಟ ಅಂತೇಳಿ ನಾವು ಅದನ್ನು ಸಹಾಯ ಮಾಡಬೇಕು ಉದ್ದೇಶದಿಂದ ಈ ಸಂಘ ಮಾಡ್ತಾಯಿದ್ವಿ. ಇದನ್ನು ಯಶಸ್ವಿಗೊಳಿಸ್ಬೇಕಾದ್ರೆ ನಮ್ಮ ಕುಲಬಾಂಧವರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಈ ಸಂಘವನ್ನು ಉದ್ಘಾಟನೆಯನ್ನು ಯಶಸ್ವಿಗೊಳಿಸ್ಬೇಕಂತ ಕೋರ್ತೀನಿ.
ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ಹತ್ತು ಮೂವತ್ತು ಗಂಟೆಗೆ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘವನ್ನು ಪ್ರಾರಂಭಿಸ್ತಾ ಇದ್ದೇವೆ. ಇದಕ್ಕೆ ನಮ್ಮ ತಾಲೂಕಿನ ಮತ್ತು ನಮ್ಮ ಜಿಲ್ಲೆಯ ಎರಡೂ ಜಿಲ್ಲೆಯ ಎಲ್ಲ ನಮ್ಮ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದನ್ನು ಯಶಸ್ವಿಗೊಳಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ. ಮುಖ್ಯವಾಗಿ ಇದರ ಮುಖ್ಯ ಉದ್ದೇಶ ಎರಡೂ ಜಿಲ್ಲೆಗಳಲ್ಲಿ ಒಕ್ಕಲಿಗ ಕುಲಬಾಂಧವರಿಗೆ ಏನನ್ನ ತೊಂದರೆ ಇರುವಂಥ ಸಂದರ್ಭದಲ್ಲಿ ಮತ್ತು ಯಾವುದೇ ರೀತಿಯಾದ ಸದುಪಯೋಗವನ್ನು ಒಕ್ಕಲಿಗರ ಸಂಘದಿಂದ ಪಡೆದುಕೊಳ್ಳಲು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸಂಘವನ್ನು ಸ್ಥಾಪನೆ ಮಾಡಲು ಸಹಕಾರ ನೀಡಬೇಕೆಂದು ಕೋರುತ್ತೇನೆ.
ರೆಡ್ಡಿ ಅಂತ ಒಕ್ಕಲಿಗರ ಸಂಘ ಎರಡಿಲ್ಲ, ಒಂದೇ ಇರೋದು. ಎಲ್ಲ ಕಡೆನೂ ಎಲ್ಲ ತಾಲೂಕುಗಳಲ್ಲೂ ಒಂದೇ ಇರೋದು. ಬೈ ಚಾನ್ಸ್ ಎರಡು ಆಗೋದಿಲ್ಲ ಅಂದರೆ ರಾಜಕೀಯ ಬಂದಾಗ ಅವರು ಇವರು ಅಂತ ಇರುತ್ತೆ ಅಷ್ಟೇ. ನಾವು ಅದು ಮಾಡ್ತಾ ಇಲ್ಲ. ಎಲ್ಲರೂ ರಾಜಕೀಯ ಪಕ್ಕಕ್ಕೆ ಇಕ್ಬಿಟ್ಟು ನಮ್ಮದು ಒಕ್ಕಲಿಗರು ರಾಜಕೀಯ ನೀವೇನಾರ ಮಾಡ್ಕೊಳ್ಳಿ ಆಚೆ, ನಮಗೆ ಸಂಬಂಧ ಇಲ್ಲ. ಅವತ್ತೊಂದು ದಿವಸ ಒಕ್ಕಲಿಗರಿಗೆ ಯಾರಿಗೇ ಆಗಲಿ ತೊಂದರೆ ಆದರೆ ಒಕ್ಕಲಿಗರೆಲ್ಲ ಒಂದು ಹತ್ರ ಸೇರಬೇಕು ಅಂತ ನಾವು ಇದು ಪ್ರಯತ್ನ ಬೀಳ್ತಾ ಇರೋದು. ಎರಡು ಮೂರು ಮಾಡ್ತಕ್ಕ ಹೋಗ್ತಾ ಇಲ್ಲ, ಪಕ್ಷಾತೀತವಾಗಿ ಮಾಡ್ತಾ ಇರೋದು.
ಪಕ್ಷಾತೀತ.
ಎಲ್ಲರೂ ಸೇರ್ಬೋದು.
ಅಲ್ಲಲ್ಲಿ ಈಗ ಅಣ್ಣವರು.
ಈಗ ಎರಡು ಅಂತ.
ಈಗ ನಾವು ಏನು ಎರಡು ಮಾಡ್ತಾ ಇಲ್ಲ, ಯಾಕಂದರೆ ಆ ಸಂಘದಲ್ಲಿ ನಾವು ಪರ್ಮಿಷನ್ ತೊಗೊಂಡು ಕೆಂಚಪ್ಪಗೌಡ ಹತ್ರ ಮಾತಾಡಿ, ನಿರ್ಮಲಾ ಸ್ವಾಮೀಜಿ ಹತ್ರ ಮಾತಾಡಿ ನಾವು ಈ ಥರ ಮಾಡಬೇಕಂದ್ರೆ ಅವರು ನಮ್ಮನ್ನು ತಾವು ಕೇಳ್ದಂಗೆ ಕೇಳಿದ್ರು. ಜಿಲ್ಲೆ ಕಡೆಯಿಂದ ಹಳ್ಳಿಗೆ ಬಂದು ತಾವು ನೋಡೋಕ್ಕಾಗಲ್ಲ, ಇಲ್ಲೇನೋ ನಾನು ಹಾಸ್ಟೆಲ್ ಸೀಟ್ ಆಗಲಿ ಕಾಲೇಜ್ ಸೀಟ್ ಆಗಲಿ ಹಾಸ್ಪಿಟ್ಲ್ ಆಗಲಿ ನೋಡ್ತಾ ಇದ್ದೀರಾ. ಆದರೆ ನಮ್ಮ ತಾಲೂಕುಗಳಲ್ಲಿ ರಾಜಕೀಯ ವಿಪರೀತವಾಗಿ ಸಂಘಗಳು ಕೆಲಸ ಮಾಡೋಕ್ಕೆ ಸರಿಯಾಗಿ ಆಗ್ತಾಯಿಲ್ಲ. ನಾವು ಬೇರೆ ತಾಲೂಕು ಹೋದರೆ, ಈ ತಾಲೂಕು ಬೇರೆ ತಾಲೂಕು ಹೋದರೆ ನೀವು ಯಾರು ಅನ್ನೋ ಲೆಕ್ಕದಲ್ಲಿ ಅಂದ್ಕೊಳ್ತಾರೆ. ಅದನ್ನು ಒಂದು ಸಂಘ ಕಟ್ಕೊಂಡ್ರೆ ಸ್ಟೇಟಲ್ಲಿ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ನಮ್ಮ ಕುಲಬಾಂಧವ್ರು ತೊಂದರೆ ಆದಾಗ ನಾವು ಇದೀವಿ ಅಂತ ಅವ್ರ ಕುಟುಂಬದ ಜೊತೆಯಲ್ಲಿ ಆಸರೆಯಾಗಿ ನಿಂತ್ಕೊಂಡು ಅವ್ರಿಗೇನು ಕಷ್ಟ ಇದ್ರೆ ನಾವು ಬಗೆಹರಿಸ್ಬೋದು ಅನ್ನೋ ಲೆಕ್ಕದಲ್ಲಿ ಮಾಡ್ತೀವಿ ಹೊರತು ಏನಾದರೂ ಕಾಂಪಿಟೇಷನ್ ಅಲ್ಲ, ಅವರ ಆಶೀರ್ವಾದದಿಂದಲೇ ಮಾಡ್ತಿರೋದು. ಮಂಗಳನಾಥ ಸ್ವಾಮೀಜಿಯವರು ಆಗಲಿ ನಿರ್ಮಲಾ ಸ್ವಾಮೀಜಿಯವರು ಅವ್ರ ಆಶೀರ್ವಾದದಿಂದಲೇ ನಾವು ಮಾಡ್ತಿರೋದು ಸಂಘ. ಅದು ಬಿಟ್ಟು ಬೇರೆ ಬೇರೆ ಅನಂತ ಭಾವಿಸೋ ಅವಶ್ಯಕತೆ ಇಲ್ಲ.
ನಮ್ಮ ಹಿರಿಯರ ಒಂದು ಒಕ್ಕಲಿಗರ ಕುಲಬಾಂಧವರ ಹಿರಿಯರ ಸಾನ್ನಿಧ್ಯದಲ್ಲಿ ಈಗೇನು ನಡೀತೋ ಅವರ ಮಾರ್ಗದರ್ಶನದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಬರೋ ಈ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬೋರಗಮಾಕಲಹಳ್ಳಿಯ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ನಮ್ಮ ಒಂದು ಪೂಜ್ಯ ಪೂಜ್ಯನೀಯ ನಿರ್ಮಲಾನಂದ ಸ್ವಾಮೀಜಿಯವರ ಒಂದು ಆತಿಥ್ಯದಲ್ಲಿ ನಡೀತಾ ಇರ್ತಕ್ಕಂಥ ಒಂದು ನಮ್ಮ ಒಕ್ಕಲಿಗರ ಕುಲ್ ಅವಳಿ ಜಿಲ್ಲೆಗಳ ಎರಡು ಜಿಲ್ಲೆಗಳ ಕುಲಬಾಂಧವರ ಅವರಿಗೆ ನಮಸ್ಕಾರಗಳನ್ನು ಮಾಡುತ್ತಾ, ಈಗ ಒಂದು ಒಕ್ಕಲಿಗರ ಸದುದ್ದೇಶವೇನೆಂದರೆ ಸರ್ವಜನಾಂಗ ತೋಟ ಅಂದರೆ ಈಗ ಕುವೆಂಪುನವರು ಈಗ ನಿಮ್ಗೆ ನಿಮಗೆ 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 ನೀಡಿರ್ತಕ್ಕಂಥ ಒಂದು ಪತ್ರಿಕೆ ನೀಡಿದ್ದೀವಿ, ಅದರಲ್ಲೂ ಸಹ ಕುವೆಂಪುನವರಿದ್ದಾರೆ. ಸರ್ವ ಜನಾಂಗಗಳನ್ನು ಸದೃಢವಾಗಿ ನೋಡ್ಕೊತ ನೋಡಿ ನೋಡ್ಕೊಳ್ತಕ್ಕಂತಹ ಒಂದು ಜನಾಂಗ ಅಂದರೆ ಒಕ್ಕಲಿಗ ಜನಾಂಗ. ಎಲ್ಲೋ ಒಂದು ಕಡೆ ಆ ಜನಾಂಗ ಒಂದು ಕ್ಷೀಣ ಕ್ಷೀಣ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ನಮ್ಮ ತಾಲೂಕಲ್ಲಿ ಆ ಜನಾಂಗವನ್ನು ನಾವು ಒಂದು ಸದೃಢ ಆಗಬೇಕು ಅನ್ನೋ ಒಂದು ಮಟ್ಟದಲ್ಲಿ, ಯಾಕೆಂದರೆ ಸರ್ವ ಜನಾಂಗವನ್ನು ಶಾಂತಿಯುತವಾಗಿ ನೋಡ್ಕೊ ನೋಡ್ಕೊಳ್ತಾ ಇರ್ತಕ್ಕಂಥ ಒಂದು ಜನಾಂಗ ಒಕ್ಕಲಿಗ, ಕಾಪು ಸ ಕಾಪು ಅಂತ, ಕಾಪು ಸಂಘ ಅಂತ. ಅದಕ್ಕೆ ಈ ನಮ್ಮ ಪೂಜ್ಯನೀಯ ನಿರ್ಮಲಾನಂದ ಸ್ವಾಮಿ ಹತ್ರ ಕೇಳಿಕೊಂಡಾಗ ನನ್ನ ಬೇಡಿಕೆ, ನಾನು ಪೀಠಾಧಿಪತಿಯಾಗಿದ್ದಾಗಿಂದ ಚಿಂತಾಮಣಿಯಲ್ಲಿ ಸಂಘ ತೆರೆದಿಲ್ಲವಾದ್ದರಿಂದ ತಮ್ಮ ಅವರು ಅನುಮತಿ ಕೊಟ್ಟರು. ಅದಕ್ಕೋಸ್ಕರ ಇಲ್ಲಿ ಎಲ್ಲರಲ್ಲೂ ನಮ್ಮ ತಾಲೂಕಲ್ಲಿ ಹಿರಿಯರ ಸಾನ್ನಿಧ್ಯದಲ್ಲಿ ಈಗ ನೆರವೇರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಕುಲಬಾಂಧವರಿಗೂ ಪಕ್ಷಾತೀತವಾಗಿ ಯಾವುದೇ ರಾಜಕೀಯೇತರವಾಗಿ ಇದಕ್ಕೆ ರಾಜಕೀಯ ಬೆ ರಾಜಕೀಯ ಬೆರೆತರೂ ಕೂಡ ಇಲ್ಲಿ ವೇದಿಕೆ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ. ಇದಕ್ಕೆ ರಾಜಕೀಯ ಅಡ್ಡ ನಾವು ಅಡ್ಡ ಅಡ್ಡ ರಾಜಕೀಯ ಬಂದರೂ ಸಹ ನಾವು ಅದಕ್ಕೆ ಬೆಳೆ ಬೇಯಿಸಲ್ಲ. Hundred percent hundred hundred percent ಇದು ಇದರಲ್ಲಿ ಒಕ್ಕಲತನವನ್ನೇ ಉಳಿಸ್ಕೊಂಡು ಹೋಗ್ತೀವಿ ಹೊರತು ಯಾವುದೇ ಜನಾಂಗಕ್ಕೂ ನಾವು ತೊಂದರೆ ನೀಡ್ತಕ್ಕಂತಹ ಒಂದು ಸಂಘ ಅಲ್ಲ ಇದು. ನಾವು ಎಲ್ಲೋ ಒಂದು ಕಡೆ ಕ್ಷೀಣ ಆಗಿರ್ತ ಕ್ಷೀಣ ಆಗ್ತಾ ಆಗ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾವು ಒಂದು ಸದೃಢವಾಗಬೇಕು ಅಂತ ಒಂದು ಒಂದು ಉದ್ದೇಶವನ್ನು ಇಟ್ಕೊಂಡು ಈ ತಾಲೂಕಲ್ಲಿ ನಾವು ಮಾಡ್ತಾ ಇದ್ದೀವಿ. ಈಗ ನಾಳೆ ನಾಳೆ ಉದ್ಘಾ ಉದ್ಘಾಟನೆ ಆಗ್ತಾ ಇರ್ತಕ್ಕಂತಹದ್ದು ಸ್ಟೇಟ್ ಲೆವೆಲಲ್ಲಿ ಜಿಲ್ಲಾ ಇದು ಸ್ಟೇಟ್ ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷರ ಸಂಘ. ನೆಕ್ಸ್ಟ್ ಅದರಿಂದ ಚಿಂತಾಮಣಿ ತಾಲೂಕಿನಾದ್ಯಂತ ಹೋರಾಡಿ ಒಂದು ಒಂದು ಕಮಿಟಿಯನ್ನು ಉದ್ಘಾಟನೆ ಮಾಡ್ತೀವಿ. ನೆಕ್ಸ್ಟು ಈಗ ಸದ್ಯಕ್ಕೆ ಇಪ್ಪತ್ತ್ಮೂರನೇ ತಾರೀಕು ರಾಜ್ಯಾಧ್ಯಕ್ಷರದ್ದು. ಅದಕ್ಕೋಸ್ಕರ ಎಲ್ಲ ಕುಲಬಾಂಧವರು ಇಪ್ಪತ್ತ್ಮೂರನೇ ತಾರೀಕು ಬರಬೇಕು ಅಂತ ಚಿಂತಾಮಣಿ ತಾಲೂಕಿನ ಕುಲಬಾಂಧವರಿಗೆ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ ಅವರ ಮತ್ತೊಮ್ಮೆ ಅನೇಕ ಅನೇಕ ನಮಸ್ಕಾರಗಳು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಚಿಂತಾಮಣಿ ತಾಲೂಕಿನ ಸಮಸ್ತ ಒಕ್ಕಲಿಗ ಕುಲಬಾಂಧವರಲ್ಲಿ ವಿನಂತಿ.
ಈಗ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂದಿನ ಭಾನುವಾರ ಬೋರಮಾಕಲಹಳ್ಳಿ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಒಕ್ಕಲಿಗ ಕುಲಬಾಂಧವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಪದೇ ಪದೇ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಪಕ್ಷಾತೀತವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ.